ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ವಿವಿಧೆಡೆ ಧಾರಾಕಾರ ವರುಣನ ಆರ್ಭಟದ ಕಂಗಾಲಾದ ರೈತರು. ಇಂದು ನಮ್ಮ ವಾಹಿನಿ ಜೊತೆ ಡಾಕ್ಟರ್ ಸಂಜಯ್ ರೆಡ್ಡಿ, ಉಪನಿರ್ದೇಶಕರು, ಕಲಬುರಗಿ ಮಾತನಾಡಿದರು. ನಿನ್ನೆ ಸುರಿದ ಮಳೆಯಿಂದಾಗಿ ಹಾಗೂ ಮಹಾರಾಷ್ಟ್ರದ ವಿವಿಧ ಹಳ್ಳಗಳಿಂದ ಖಾನಾಪುರ್, ಜಿರಳ್ಳಿ, ಶಕಾಪುರ್, ಹೆಬ್ಳಿ ಮತ್ತು ವಿವಿಧ ಹಳ್ಳಿಗಳು ಮತ್ತು ತಾಂಡಗಳಲ್ಲಿ ಹಳ್ಳಕ್ಕೆ ಹರಿದು ಬಂದ ನೀರಿನಿಂದಾಗಿ ಸುಮಾರು ಏಳರಿಂದ ಎಂಟು ಜಾನುವಾರುಗಳು ಹಾಗೂ ಎರಡು ಸಾವಿರದಿಂದ ಎರಡು ಸಾವಿರ ಐದುನೂರು ಮಾಂಸದ ಕೋಳಿಗಳು ಕೊಚ್ಚಿ ಹಾಳಾಗಿವೆ ಮತ್ತು ರೈತರ ಪಂಪ್ಸೆಟ್, ತೊಗರಿ, ಉದ್ದು, ಹೆಸರು, ದನಗಳು ಶೆಡ್ಡು, ಬಿತ್ತನೆ ಮಷೀನ, ನೇಗಿಲು, ಕುಂಟೆ, ಕೂರಿಗೆ, ಹೊಲದ ಬಾವಿ ರೈತರು ಬಹಳಷ್ಟು ನಷ್ಟವಾಗಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಾನಿಯಾದ ಸ್ಥಳಕ್ಕೆ ತಹಸೀಲ್ದಾರ್ ಅಣ್ಣಾರಾವ್ ಪಾಟೀಲ್, ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಾನಪ್ಪ ಕಟ್ಟಿಮನಿ, ತಾಲೂಕು ಪಶು ಮುಖ್ಯ ವೈದ್ಯಾಧಿಕಾರಿ ಯಲ್ಲಪ್ಪ ಇಂಗ್ಳೆ, ಮಹಾಂತೇಶ್ ಪಾಟೀಲ್, ಪುರಸಭೆ ಅಧ್ಯಕ್ಷ ಫಿರ್ದೋಶ್ ಅನ್ಸಾರಿ, ಅಪ್ಪಾರಾವ್ ಜವಳಿ, ಮಲ್ಲು ಒಡೆಯಾರ್, ದತ್ತು ಪಾಟೀಲ್, ದತ್ತು ಪೂಜಾರಿ, ಬಸವರಾಜ್ ಸುರೆ, ದಿಲೀಪ್ ಭಂಡಾರಿ, ವಿವಿಧ ಗ್ರಾಮದ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ನಸುಕಿನ ಜಾವ ಆಳಂದ ತಾಲೂಕಿನಲ್ಲಿ ವಿಶೇಷವಾಗಿ ಹಿರೋಳಿ, ಸರ್ಸಂಬ, ಖಾನಾಪುರ್, ಜಿರೊಳ್ಳಿ, ಯಮರ್ಜ ಹಿನ್ನೀರಲ್ಲಿ ಸಾಕಷ್ಟು ಮಳೆ ಬಿದ್ದಿದ್ದರಿಂದ ಬೆಳೆಗಳ ಜೊತೆ ಕೆಲವಷ್ಟು ಜಾನುವಾರುಗಳ ಹಾನಿ ಕೂಡ ಆಗಿರುತ್ತದೆ ಆಳಂದ ತಾಲೂಕಿನಲ್ಲಿ. ವಿಶೇಷವಾಗಿ ಖಾನಾಪುರದಲ್ಲಿ ಎರಡು ಮತ್ತು ಜಿರೊಳ್ಳಿಯಲ್ಲಿ ಎರಡು ದೊಡ್ಡ ಜಾನುವಾರುಗಳು, ಅಂದರೆ ಮೂರು ಹಸುಗಳು, ಒಂದು ಎಮ್ಮೆ ಮೃತದೇಹ ನಮಗೆ ಸಿಕ್ಕಿದ್ದಾವೆ. ಹಂಗೆ ಇನ್ನು ಎಂಟು ಹತ್ತು ಸತ್ತಿದ್ದಾವೆ ಅಂತ ರೈತರು ಕಂಪ್ಲೇಂಟ್ ಮಾಡಿದ್ದಾರೆ. ಬಟ್ ನಮಗೆ ಸಿಕ್ಕಿದ್ದು ಕೇವಲ ನಾಲ್ಕು. ಆ ನಾಲ್ಕರ ಮರಣೋತ್ತರ ಪರೀಕ್ಷೆ ಅಂದರೆ ಪೋಸ್ಟ್ ಮಾರ್ಟಮ್ ನಮ್ಮ ವೈದ್ಯರು ಮಾಡಿದ್ದಾರೆ. ಆ ರಿಪೋರ್ಟ್ ತಕ್ಷಣ ತಹಸೀಲ್ ಆಫೀಸ್ಗೆ N D R F norms ಪ್ರಕಾರ ಅವರಿಗೆ ಪರಿಹಾರ ನೀಡಲು ಅನುಕೂಲವಾಗುವಂತೆ ನಮ್ಮ ಪಶುವೈದ್ಯಾಧಿಕಾರಿಗಳು ಕಾರ್ಯನಿರ್ವಹಿಸಿದ್ದಾರೆ. ಅದ್ರ ಜೊತೆ ಜೊತೆಯಲ್ಲಿ ಜಿರೊಳ್ಳಿಯಲ್ಲಿ ಒಂದು ಎರಡು ಸಾವಿರ ಕೋಳಿ ಇರ್ತಕ್ಕಂಥ ಒಂದು ಪೌಲ್ಟ್ರಿ ಫಾರ್ಮ್, ಕೋಳಿ ಫಾರ್ಮ್ ಕೂಡ ಮುರ್ಕೊಂಡು ಹೋಗಿದೆ ಅಂತ ಅದು ಕೂಡ ರಿಪೋರ್ಟ್ ಆಗಿದೆ. ನಾವು ಇಂದು ಹೋಗಿ ಅಲ್ಲಿ ಪರಿಶೀಲನೆ ಮಾಡಿದ್ದೀವಿ. ಅದು ಕೂಡ ನಾವು ಅದನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸ್ತೇವೆ. ಮುಂದಿನ ಕ್ರಮಕ್ಕಾಗಿ N D R F norms ಪ್ರಕಾರ ಏನು ಸಾಧ್ಯತೆ ಇದೆ ಪರಿಹಾರ ಕೊಡೋದಕ್ಕೆ ಎಲ್ಲ ಪ್ರಯತ್ನಗಳು ನಮ್ಮ ಇಲಾಖೆ ವತಿಯಿಂದ ನಾವು ಮಾಡುತ್ತೇವೆ. ಮೇಲಾಗಿ ಈ ನದಿ ದಂಡೆಯಲ್ಲಿ ಇರ್ತಕ್ಕಂಥ ಜಾನುವಾರುಗಳಿಗೆಲ್ಲ ನಾವು ಲಸಿಕೆಗಳು ಈಗ ಆಲ್ರೆಡಿ ಹಾಕಿದ್ದೀವಿ. ಮತ್ತೆ ಅವಶ್ಯಕತೆ ಬಿದ್ದರೆ ಎಮರ್ಜೆನ್ಸಿ ಮೆಡಿಸಿನ್ ಆಗಿರ್ಬೋದು, ಲಸಿಕೆ ಆಗಿರ್ಬೋದು, ಯಾವುದೇ ಕೊರತೆ ನಮ್ಮ ಇಲಾಖೆಯಲ್ಲಿ ಇರುವುದಿಲ್ಲ.
ಅದು ಯೆಲ್ಲೋ ಅಲರ್ಟ್ ಇದೆ, ಇವತ್ತು ಕೂಡ ಯೆಲ್ಲೋ ಅಲರ್ಟ್ ಇದೆ. ಹೀಗಾಗಿ ನಮ್ಮ ಎಲ್ಲ ಸ್ಥಳೀಯ ಕೃಷಿ ವೈದ್ಯರಿಗೆ ಕೇಂದ್ರ ಸ್ಥಾನದಲ್ಲಿ ಇರಲು ಆಲ್ರೆಡಿ ಸೂಚಿಸಿದ್ದೇವೆ. ಇಂಥ ಒಂದು ಏನಾದರೂ ಪರಿಸ್ಥಿತಿ ನಿಭಾಯಿಸಲು ನಮ್ಮ ಸಿಬ್ಬಂದಿ ಕೇಂದ್ರ ಸ್ಥಾನದಲ್ಲಿ ಇರ್ತಾರೆ, ರೈತರಿಗೆ ಸ್ಪಂದಿಸ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್ಕಾರ ದೊಡ್ಡ ಜಾನುವಾರುಗಳಿಗೆ ಆಕಳ ಎಮ್ಮೆಗಳಿಗೆ ಮೂವತ್ತೇಳು ಸಾವಿರದ ಐನೂರು ಕೊಡ್ತಾರೆ, ಅಥವಾ ಇನ್ನು ಎತ್ತುಗಳು ಏನಾದ್ರು ಮೂವತ್ತೆರಡು ಸಾವಿರ ಕೊಡ್ತಾರೆ. ಕೋಳಿಗಳಿಗೆ ಮಾತ್ರ ಗರಿಷ್ಠವಾಗಿ ಒಬ್ಬ ರೈತರಿಗೆ ಹತ್ತು ಸಾವಿರ ಮಾತ್ರ ಅವಕಾಶ ಇದೆ. S D R F N D R F norms ಪ್ರಕಾರ ಅಷ್ಟು ಕೊಡೋದಕ್ಕೆ ಕಂದಾಯ ಇಲಾಖೆಯವರು ಅದನ್ನು ನೀಡ್ತಾರೆ. ಇಲಾಖೆಯವರು ನೋಡ್ತಾರೆ ಬಂದು. ಇವತ್ತು ಕೃಷಿ ಇಲಾಖೆಯವರು ಕೂಡ ಇದರಲ್ಲಿ ಜಿಲ್ಲಾ ಪಂಚಾಯತಿಯಿಂದ ಮಾನ್ಯ ಮುಖ್ಯ ಕಾರ್ಯನಿರ್ವಾಹ ನಿರ್ವಾಹಕ ಅಧಿಕಾರಿಗಳು ಕೂಡ ಇವತ್ತು ತಾಲೂಕಿಗೆ ಭೇಟಿ ನೀಡಿದ್ದರು, ಅವರು ಕೂಡ ನೋಡಿದ್ದಾರೆ. ಸೊ ಅದನ್ನು ಎಲ್ಲ ಕೃಷಿ ಇಲಾಖೆ ವತಿಯಿಂದ ಅವ್ರ ನಾರ್ಮ್ಸ್ ಪ್ರಕಾರ ಏನೇನು ಸಾಧ್ಯತೆ ಇದೆ ಅದನ್ನು ಮಾಡ್ತಾರೆ. ನೋಡಿ, ಪರಿಹಾರ ಬೇಗ ಮಾಡ್ತಾರೆ ಆದಷ್ಟು N D R F S D R ಪ್ರಕಾರ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.